Hey friends, welcome to Namma Payana YouTube channel. So ನಾವಿವತ್ತು ನಮ್ಮ ವರ್ಷದ ಒಂದು ಟೂರಿಗೆ ಹೊರಟಿದ್ದೇವೆ. ಸೊ ಇವತ್ತೊಂದು ಡಿಫ್ರೆಂಟಾಗಿ ನಮ್ಮ ಕಾರಲ್ಲಿ ನಾವು ಹೋಗ್ತಾ ಇಲ್ಲ, Vande Bharatಲ್ಲಿ ಹೋಗ್ತಾ ಇದ್ದೇವೆ. ಸೊ ನಾವಿವತ್ತು ಕೊಲ್ಲಮಿಗೆ ಹೋಗ್ತಾ ಇದ್ದೇವೆ, ಅಂದರೆ ವರ್ಕಳಕ್ಕೆ ಹೋಗುವ ಪ್ಲ್ಯಾನು. ಸೊ ಕೊಲ್ಲಮಲ್ಲಿ ಇಳಿತೇವೆ ನಾವು Vande Bharatಲ್ಲಿ ಹತ್ತಿ. ಹಾಂ, ನಾವೀಗ ಕಾಸರಗೋಡು ರೈಲ್ವೆ ಸ್ಟೇಷನಲ್ಲಿದ್ದೇವೆ ನೋಡಿ. ಕಾಸರಗೋಡು ರೈಲ್ವೆ ಸ್ಟೇಷನ್ ಒಳ್ಳೆ ಚಂದ ಉಂಟು. ಎಲ್ಲರೂ ಸಹ ಅವರವರ ಬ್ಯಾಗ್ ಹಿಡ್ಕೊಂಡು.
ನಂಗೆ ಮಾತ್ರ ಎರಡು, ಏನ ಮಾತ್ರ ಎರಡು ಬ್ಯಾಗ್.
ಬ್ಯಾಗ್ ಬೆನ್ಲೇಕ ನೆನ್ಸೋಣ
ಮಾವನ ಫೋಟೋ ಬರಲಿ.
ಹಾಂ ಮಾತಾಯಿದ್ದೇನೆ ಅಲ್ಲಿ ಪ್ಲಾಟ್ಫಾರ್ಮ್ ಟಿಕೆಟ್. ನಾವು ಅಜ್ಜಿ ಮನೆಯವರೇ ಕಾರಲ್ಲಿ ಬಂದು ಅಲ್ಲಿಂದ ಮಾವ ಮತ್ತೆ ವಾಪಸ್ ನಮ್ಮ ಕಾರನ್ನು ತಗೊಂಡು ಹೋಗ್ತಾರೆ. ಹಾಂ,
ಇಲ್ಲಿ ಹೋಗ್ಬೋದು.
ಇಲ್ಲೇ ಬರ್ತಾರವ?
ಹಾ, ಇಲ್ಲಿ ಇಲ್ಲಿ ಎ ಒನ್.
ನಮ್ಮ ಪ್ಲಾಟ್ಫಾರ್ಮ್ ಯಾವುದು?
ಅಮ್ಮ, ಇದಲ್ಲ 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 ಇದಲ್ಲ.
ಇದು ಟೂ, ಇದು ಪ್ಲಾಟ್ಫಾರ್ಮ್ ಟೂ
ಹಾ, ಇದು ಅಲ್ಲಲ್ಲ, ಅದು ಹೆಸರು ಬರ್ತಾ ಇತ್ತು.
ಅಲ್ಲ, ಪ್ಲಾಟ್ಫಾರ್ಮ್ ಟೂ ಅದು ಇದು.
ಎಲ್ಲಿದೆ?
ಇದೆಲ್ಲಿ ಪ್ಲಾಟ್ಫಾರ್ಮ್ ನಂಬರ್?
ಅದು ಬರ್ತಾ ಇರ್ತದೆ, ಆ ಟ್ರೈನ್ ಆ ಪ್ಲಾಟ್ಫಾರ್ಮ್ ಅಲ್ಲಿ ಬರ್ತದೆ.
ಅಪ್ಪ ಯಾವುದೊಂದು ರೈಲು ಹೋಗ್ತಾನೆ ನೋಡಿ. ಎಂದಾತು ದೂರ ಇವ
ಕೇಳ ಓಕೆ, ಹೇಳಪ್ಪ.
ಅವೆಲ್ಲಿ ಹೋಗ್ಬೇಡ ಎಂದಾಳಿ ಅಂತ ಹೊತ್ತ ಕೇಳಲೆ
ಇಲ್ಲ, ಅದ್ರೊಳಗೆ ಟಿಕೆಟ್ ಹಾಕಿದ್ರೆ.
ಇಲ್ಲೇ ಬಪ್ಪದೊಳ್ಳೆ.
ಇದು ಇಲ್ಲಿ
ಇದಾ ಇದು ನಮ್ಮ ರೈಲ್ ನಂಬರ್ ನೋಡಿ. ಪ್ಲಾಟ್ಫಾರ್ಮ್ ನಂಬರ್ ಅಥವಾ ರೈಲ್ ನಂಬರನ್ನು ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ,
ಹಾ, ಓಕೆ.
ಇಲ್ಲ ಸಿ ಏಟ್ ಕಾಣತ್ತಾ ನಮ್ಮ ಕೋಚ್.
ನಮ್ಮ ಸಿ ಏಟಾ ಹಂಗಿತ್ತ ಅಲ್ಲಿ?
ಹಾಂ ಹಾಂ
ಬ್ಯಾಗ್ ತಗೊಳ್ಳೋದಂದೆ.
ಹಾಂ ನೋಡಿ, ಇಲ್ಲಿ ಸ್ಟೇಷನ್ಗೆ ಬಂದು ನಿಮ್ಮ ರೈಲ್ ಯಾವುದು ಅಥವಾ ನಿಮ್ಮ ಬೋಗಿ ಎಲ್ಲಿ ನಿಲ್ತದೆ ಅಂತೇಳಿ ನೋಡಲಿಕ್ಕೆ ಈ ಥರ ಬೋರ್ಡ್ ಇರ್ತದೆ ನೋಡಿ. ಸಿ ಏಯ್ಟ್ ಅಂತ ಹೇಳೋದು ನಮ್ಮ ಕೋಚ್. ಸೊ ಅದಿಲ್ಲಿ ಕಾಣ್ತಾ ಉಂಟು. ಹಾಗೆ ಟ್ರೈನ್ ನಂಬರ್ ಕೂಡ ಇದರಲ್ಲಿ ಬರ್ತದೆ. ಇದರಲ್ಲಿ ನಮ್ಮ ಕೋಚ್ ಕೂಡ ಬರ್ತದೆ. ಸೊ ಇಲ್ಲಿ ನಾವು ನಿಂತ್ಕೊಂಡು ಹತ್ತಿದ್ರೆ ಆಯಿತು. ಎಂತದ್ದು
ಹ್ಮ್, ನೋಡ್ಲಿ, ನನಗೆ ನನಗೆ ನೋಡ್ಲಿ, ಸ್ಮೈಲ್ ಮಾಡ್ಲಿ.
ನಮ್ಮ ಟ್ರೈನ್ ಬರ್ತದೆ ಈಗ. Three minutes to go. So ಇದು ಮಂಗಳೂರಿಗೆ ಹೋಗುವ ಲೋಕಲ್ ಟ್ರೈನು, ನಮ್ಮದು ಈಚೆ ಸೈಡಿಂದ ಬರ್ತದೆ. ಸೊ ನಾವೀಗ ಕಾಸರಗೋಡು ರೈಲ್ವೆ ಸ್ಟೇಷನ್ ಹತ್ಬೇಕೀಗ. ನಮ್ಮದು ಸಿ ಏಯ್ಟ್ ಕೋಚ್ ಇಲ್ಲಿ. ಪಾಪ ನಮ್ಮ ಹೋಗಿ ನಮ್ಮ ಸ್ಪೀಡು ಇದು ಹದಿನಾರು ಹೊತ್ತಷ್ಟೇ, ಹದಿನೇಳು ಕೋಚ್.
ಎಲ್ಲಿದೆ ಸಿ ಐ ಹೇಳಿ?
ಹಾಂ, ಹದಿನೇಳು ಕೋಚ್ ಶುರು ಮಾಡ.
ಓ, ಸಿ ಹೇಳಿದ್ರೆ ಕೋಚಾ?
ಹಾಂ, ಇದು ಇ ಟು,
ಬೇಡ, ಹಂಗೆ ರೋಡ್ ಇರ್ತದೆ ತಲೆಗೆ ಒಂಥರ ಕಾರ್.
ಇದು ಇ ಒನ್,
ಇದು ಓಪನ್ ಬಾಗಿಲು,
ಇದು ಸಿ ಲೆವೆನ್.
ಅದು ಬಾಗಿಲು ತೆಗೆತಾಳಿ.
ತೆಗೆದು ತೆಗೆದು ಬೇರೆ ಬೇಡ.
ಎಲ್ಲಿದ್ದು ಸಿ ಐಟು
ಬತ್ತು ಬತ್ತೀಗ
ಕಾಣ್ತಿಲ್ಲ.
ಇದು ಸಿ ನೈನ್. ಬತ್ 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 ನಮ್ಮ ಬಂತೀಗ ಬನ್ನಿ.
ಹಾಂ ಹಾಂ ಹಾಂ
ಇದೆ ಇಲ್ಲಿ ಡೋರು. ಇದು ಓಪನ್ ಆಗುತ್ತಾ? ಇದು ಓಪನ್ ಆಗುತ್ತೆ. ಸರಿ, ಕಾಮ. ಬಾಯ್ ಬಾಯ್.
ಆ ಟ್ಯಾಕ್ಸಿ ನಿನ್ನದು ಕಚ್ಚೋಡು ಹೋಯ್.
ಸೊ
ಒಂದು ಹಾಕಿಲ್ಲ.
ಸಿ ಏಯ್ಟಾ?
ಹಾಂ, ಸಿ ಏಯ್ಟ್ ಎಲ್ಲಿದ್ದು?
ಅದಲ್ಲಿ ಅದಲ್ಲಿ ಇದು
ಇದು ಸಿ
ಇದುವಾ?
ಹಾಂ ಸಿ ಏಟ್
ಇದು ಸಿ ಏಯ್ಟ್ ನಮ್ಮ ಕೋಚ್. ಸೊ ನಾವು ಸಿ ಸಿ ತಗೊಂಡದ್ದು ನೋಡಿ, ಹೀಗೆ ಇರ್ತದೆ. ಎಷ್ಟು?
ಎಡಭಾಗದಲ್ಲಿ ಬಾಗಿಲು ತೆರೆಯುತ್ತದೆ.
ಅರವತ್ತ?
ನಂಬರ್ ಎಷ್ಟು ಹಾಕಿಲ್ಲ?
ಇದೆಲ್ಲ ಹತ್ಲಾಗೆ ಅರವತ್ತು ಅರವತ್ತ ಎಷ್ಟು ಸೀಟ್ ನಂಬರು?
ಹಾಂ,
ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ
ಹತ್ಲಾಗೆ ನೋಡೆ.
ಸಿಕ್ಸ್ಟಿ ಫೈವ್ ಅತ್ಲಾಂಗಲ್ಲ.
ಅಲ್ಲ,
ಹಾಂ ಹೋದ.
ಹಾಂ, ಅತ್ಲಾಂಗ ಅತ್ಲಾಂಗ
ಸೈಡ್ ಬನ್ನಿ, ಸೈಡ್ ಬನ್ನಿ.
ಮತ್ತೆ ಮತ್ತೆ ಓಪನ್
ಭಾರತೀಯ ರೈಲ್ವೆಯಲ್ಲಿ ಪ್ರಯಾಣಿಸಿದ್ದಕ್ಕಾಗಿ ವಂದನೆಗಳು.
ಅರವತ್ತೈದು
ಒಂದೇಯ
ಅಲ್ಲ, ಅರವತ್ತೈದು ಅರವತ್ತಾರು ಅರವತ್ತೇಳು ಅರವತ್ತೆಂಟು ಇನ್ನೊಂದು ಆಚೆ ಅಲ್ಲ
ಇಲ್ಲ,
ಅರವತ್ತೆಂಟು ಯಾವ್ದು ಕಿಲೋ?
ಹೋದ
ಇದುವೇ ಇದು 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 ಇದುವೇ
ಅದು ಆ ಕರೆ ಏನಂತೆ.
ಹೆಂಗುಂತು ಮ್ಯಾಗೆ ಇದರಲ್ಲಿ ಎರಡು ನಂಬರ್ ಇದ್ದು
ಅದೇ ಇಲ್ಲಿ ಗುರಿ ಅದೇ
ಹೆಂಗುಂತು ಹೇಳಿ.
ಅಲ್ಲಿ ಅದ ಮೇಲೆ ಬರ್ಕೊಂಡು ಸೀಟ್ ನಂಬರ್
ಅಲ್ಲಿದ್ದಪ್ಪ ಇದು ಅದು ಅಳಿಗುಂತಪ್ಪ.
ಅರವತ್ತೊಂಬತ್ತು ಬಿಂದು ಅರವತ್ತೆಂಟು ನನಗೆ ಗೊತ್ತಿಲ್ಲ.
ಹಾಂ, ಎಲ್ಲಿ ಹೊಡೆಯಕ್ಯಾರ?
ಅದೇ ನಿಮ್ಮ ಹಾಂ
ಮೇಲೆ.
ಹಾಂ,
ಹಾಂ
ಬ್ಯಾಗ್
ಸರಿ ನೋಡಿ, ನಾವೀಗ ಬೆಳಿಗ್ಗೆ ಇಲ್ಲ, ನಾವು ಬೆಳಿಗ್ಗೆ ಎಷ್ಟೊತ್ತಿಗೆ ಹತ್ತಿದ್ದು? ಏಳು ಗಂಟೆಗೆ ಟ್ರೈನ್ ಕರೆಕ್ಟ್ ಬಂದೆ ಆಯ್ತಾ?
ಯಾಕಿಲೋ ಆಯ್ತು ಕೊಡಿ.
ತುಂಬ ಲೇಟ್ ಆಗೋದು. ಚಾಯ್ ದೊಡಿಯ.
ಮತ್ತೆ
ಹಾಂ, ನಿಂಗೆ ಎಂತ ಮಾಡಿದೆ ಈಗ? ಚಿಕ್ಕಿಳಿ ಎಸಿದ.
ನಾ ಎಂತ ಮಾಡಿಲ್ಲ, ಇಟ್ಕೊಂಡೆ ಬರಕ್ಕೆ
ನೀರು ತಂದು ಕೊಟ್ಟು ಮೇಲೆ ಕುಂತ ಹುಟ್ಟಿಲಿಕ್ಕೆ ಏನೋ ಕುಂತಿದ್ದು
ಹಾಂ, ನಿಲ್ ನಿಲ್. ಹಾಂ, ಸೊ ಆನ್ ಟೈಮ್ ಟ್ರೈನ್ ಬಂದಿದೆ. ಪ್ಲಸ್ ಈಗ ನಾವು ಹತ್ತಿ ಒಂದು ಹತ್ತು ನಿಮಿಷ ಅಷ್ಟೇ ಟಿಕೆಟ್ ಚೆಕ್ ಮಾಡಲಿಕ್ಕೆ ಬರ್ತಾರೆ. ಸೊ ಅವರಿಗೆ ನೀವು ನಿಮ್ಮ ಹೆಸರು ಅಥವಾ ಟಿಕೆಟನ್ನು ಹೇಳಿ ಒಂದು ಕನ್ಫರ್ಮೇಷನ್ ಕೊಡಬೇಕು. ಅದಾದ ಮೇಲೆ ನಿಮಗೀಗ ಇಮಿಡಿಯೇಟ್ ಒಂದು ಹತ್ತು ನಿಮಿಷದಲ್ಲಿ ಈಗ ಒಂದು ಟೀ ಪೌಡರು ಮತ್ತು ಇದು ಬಿಸ್ಕೆಟ್ ಕೊಟ್ಟಿದ್ದಾರೆ. ಸೊ ಬಿಸಿ ನೀರು ಕೊಡ್ತಾರಂತೆ ಈಗ, ಹಾಗೆ ಅಪೂರ್ವ ಹೇಳ್ತಾ ಇದ್ದಾರೆ.
ಪೂರ್ವ ಲೈಟ್ ಬೇಕಾದ
ಅದ ಒಂದು ಕೊಡೆ ಕಾಪತ್ತು
ಸೊ ಇಲ್ಲಿ ಈ ಥರ ಪೇಪರ್ ಕೊಡ್ತಾರೆ, ಒಂದು ಬರುವಾಗಲೇ ಪೇಪರ್ ಇರ್ತದೆ.
ಬ್ಯಾಗಿನ ಬಂದ
ಪ್ಲಸ್ ಹೇಳ್ತೇನೆ, ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ ಒಂದು ಎಲ್ಲರಿಗೆ ಸಹ, ಒಬ್ಬೊಬ್ಬರಿಗೆ ಒಂದೊಂದು ವಾಟರ್ ಬಾಟ್ಲು. ಪ್ಲಸ್ ಇದು ಕೊಡ್ತಾರೆ, ಏನದು
ಮತ್ತೆ ಕೊಡುದಿಲ್ಲ, ಇರ್ತದೆ, ಸೀಟ್ ಇರ್ತದೆ.
ಮತ್ತೆ ಸೀಟ್ ಇರ್ತದೆ ಇಲ್ಲಿ.
ನೀವು
ಹ್ಞೂ ಸೊ ತಂಗಿ ಹೇಳ್ತಾ ಇದ್ದಲ್ಲ ಇದು ಕಟ್ಟನ್ ಚಾಯ್ ಅಂತೇಳಿ. ನಾನು ಹೇಳ್ತಾ ಇದ್ದೇನೆ ಇದರಲ್ಲಿ ಹಾಲು ಮತ್ತು ಟೀ
ಎಲ್ಲ ಹಾಕ್ಲಕ್ಕ ಯಾಕಿಲ್ಲ?
ಹಾ ಹಾಕಿ
ಪುಡಿ ಎರಡು ಸಹ ಇರ್ಬೋದು ಅಂತೇಳಿ. ನೋಡುವ ಎಂತ ಆಗ್ತದೆ ಅಂತೇಳಿ.
ಇರ್ತದೆ ಕಲರ್.
ಮತ್ತೆ ಹೇಳ್ತಾರೆ ಇಲ್ಲಿ ಲೆಮನ್ ಟೀ ಅಂತೆ, ಜಿಂಜರ್ ಟೀ ಅಂತೆ, ಎಂತ ಹೇಳೋದಪ್ಪ ನಾನು ಏನಾಗುತ್ತಿಲ್ಲ.
ನನ್ನ ಕಡ್ಡಿ ತಲೆಗೆಲ್ಲ ಅಂದ್ರೆ ಕಡ್ಡಿ ಕೊಡು. ಎನ್ನದು ಬೇಡ, ನಿನ್ನದು ಕೊಡು ಅಂತ.
ಎನ್ನ ಕಡ್ಡಿ ನಾನು ಕಲಸಿ ಕೊಡ್ತೆ. ನನ್ನ ಅಪ್ಪ ಉಂಟಲ್ಲ, ಒಂದನ್ನು ಸಹ ಸರಿ ಕಟ್ ಮಾಡೋದಿಲ್ಲ. ಇವರುಂಟಲ್ಲ, ಒಂದು ಕೆಲಸ ಸರಿ ಮಾಡೋದಿಲ್ಲ. ಅದನ್ನು ಕೆಳಗೆ ಹಾಕಿದ್ರು, ಇದನ್ನು ಕೆಳಗೆ ಹಾಕಿದ್ರು, ಕಡ್ಡಿ ಕೆಳಗೆ ಹಾಕಿದ್ರು, ಎಂತ ಮಾಡ್ತಾ ಗೊತ್ತಾಗೋಲ್ಲ ನಂಗೆ ಈಗ. ಒಂದು ಟೀ ಟೀ ಮಾಡೋದಿಲ್ಲ ಸರಿಗಟ್ಟು.
ಜೀವಿತ ಅಪೂರ್ವ
ವಾ, ಸೀನರಿ ಎಲ್ಲ ಸೂಪರ್ ಉಂಟು ಆಯ್ತಾ. ಸೊ ಟ್ರೈನ್ ಜರ್ನಿ ಹೇಗಿರ್ಬೋದು ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದ್ವಿ. So so far so good, very good, ಅಂದರೆ ಭಾರಿ ಒಳ್ಳೇದುಂಟು.
ನಾಕಿದ್ದ ಜೀವಿತ
ಸೊ ಈ ಟಿಕೆಟಲ್ಲಿ ಉಂಟಲ್ಲ, ನಾನು ಪೇ ಮಾಡುವಾಗ ನನಗೆ ಫುಡ್ ಬೇಕಾ ಬೇಡ ಅಂತೇಳಿ ಸೆಲೆಕ್ಟ್ ಮಾಡಲಿಕ್ಕೆ ಸಿಗಲಿಲ್ಲ.
ಇದು ಹೆಚ್ಚು ಹೆಚ್ಚು ಕಲರೆ
ಸೊ ನಾನೀಗ ಮಾಡಿದ ಪೇಮೆಂಟಲ್ಲಿ ಡೀಟೇಲ್ಸ್ ನೋಡುವಾಗ ಕ್ಯಾಟ್ರಿಂಗ್ ಫೀಸ್ ಅಂತ ಹೇಳಿತ್ತು, ಅರೌಂಡ್ ಮುನ್ನೂರ ಅರವತ್ನಾಲ್ಕು ರೂಪಾಯಿ ತೆಗೆದು ಚಾರ್ಜ್ ಆಗಿದೆ ಅದಕ್ಕೆ. ಓವರ್ ಆಲ್ ಇದಕ್ಕೆ ಸಾವಿರದ ಐನೂರು ರೂಪಾಯಿ ಅರೌಂಡು ಟಿಕೆಟ್ ಆಗಿದೆ. ಇದು ಜಾಯಿಕಾಯಿ ಚಾಯ
ತಿರುಗುದು ಸ್ವೀಟ್ ಹಾಕುದಾರ
ಅಬ್ಬ. ಬಟ್ ತಿಂಡಿ ಎಲ್ಲ ಬಂದಿದೆ ಈಗ, ಇನ್ನೀಗ ತಿಂಡಿ ತಿನ್ಬೇಕು.
ಮಾತಾಡಕ
ಹೆಂಗಿತ್ತು ತಿಂಡಿ? ಹೇಗಿದೆ?
ಚಟ್ನಿ ಭಯಂಕರ ಖಾರ, ಸಾಂಬಾರು ಒಳ್ಳೇದಿತ್ತು.
ಹೌದಾ?
ಮತ್ತೆ
ಅಲ್ಲ ಬೇಡ
ಇದು ಎಂತದ ಹೇಳಿದ್ರೆ ಇಡ್ಲಿ ರಜಾ ಗಟ್ಟಿ, ಮತ್ತೆ ವಡೆ ನೋಡಕ್ಕಾಗ್ತೆ.
ಅಬ್ಬಾ. ಹಾಂ,
ಮತ್ತು ಖಾರಕ್ಕೆ ಒಟ್ಟಿಗೆ ಇದು ತುಳಿ ಕಾಣುತ್ತೆ. ಎಂತದು ಸ್ವೀಟ್ ಎಂತರ ಇದು ಬೆಣ್ಣೆಯ ನೋಡು,
ಎಂತರ ಇದು ಶೀರಾ.
ಬೆಣ್ಣೆಯ.
ಆ್ಯಕ್ಚುಲಿ ಟ್ರೈನ್ ಉಂಟಲ್ಲ, ನೂರ ಏಳು ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋಗ್ತಾ ಉಂಟಂದ್ರೆ ಅಷ್ಟು ಗೊತ್ತಾಗೋದಿಲ್ಲ ಆ್ಯಕ್ಚುಲಿ. ಸೊ ಇದು Vande Bharat washroom super clean ಉಂಟು, ಎಲ್ಲ ವ್ಯವಸ್ಥಿತವಾಗಿ ಉಂಟು. ಇಲ್ಲಿ ಬೇಸಿನ್ ಹೇಗೆ ಉಂಟು, ಫ್ರೆಶ್ನೆಸ್ ಇಟ್ಟಿದ್ದಾರೆ. ಆ್ಯಂಡ್ ಟಾಯ್ಲೆಟ್ ಇಲ್ಲಿ ಉಂಟು. ಇದು ಫ್ಲಶ್ ಮಾಡಲಿಕ್ಕೆ, ಇದು ವ್ಯಾಕ್ಯೂಮ್ ಫ್ಲಶ್ ಅಂತೇಳಿ, ವ್ಯಾಕ್ಯೂಮ್ ಕ್ಲೀನ್ ಅಂತೇಳಿ. So it's too good. ಇದು ಉಂಟಲ್ಲ, ಇದ್ರಲ್ಲಿ ಇನ್ಕ್ಲೂಡೆಡ್ ಅಲ್ಲ ಆಯ್ತಾ. ನಾವು ಪುನಃ ಅವ್ರ ಹತ್ರ ಕೇಳಿ ಚಾಯ್ ತಗೊಂಡದ್ದು, ಕಾಫಿ ಕಾಫಿ ಅಪ್ಪ ಒಂದು ಕಾಫಿ ಮಾಡುವ ನೋಡಿ, ಕಾಫಿ ಮಾಡ್ತಾ ಇದ್ದಾರೆ ಹೇಗೆ. ಒಂದೇ ಒಂದು ಹುಡಿಯನ್ನು ಬಿಡುದಿಲ್ಲ ಅವರು, ಎಲ್ಲ ಜೊಲಿತ್ತಲ್ಲಿ.
ಇದು ನೋಡಿ, ಇದು ಟ್ರೈನ್ ವಾಶ್ ಮಾಡ್ಲಿಕ್ಕೆ ಇರೋದಿರ್ಬೇಕು.
ಎಂತ ಮಾಡ್ತದ್ದು?
ಎ ಸಿ ಆಗಾಗ ಆಫ್ ಆನ್ ಎಲ್ಲ ಮಾಡ್ತಾ ಇದ್ದಾರೆ. ನಾವೀಗ ಇಲ್ಲಿ ಎಂತೆಲ್ಲ ಚಹಾ ಪುನಃ ಸಿಗ್ತದೆ ನೋಡೋದು ಅಷ್ಟೇ, ನಥಿಂಗ್ ಎಲ್ಸ್. ಹಾಗೆ ಇಲ್ಲಿ ಇದ್ರಲ್ಲಿ ಚಾರ್ಜಿಂಗ್ ಪೋರ್ಟ್ ಇಲ್ಲಿ ಉಂಟಾಯ್ತು, ಕೆಳಗೆ ಚಾರ್ಜ್ ಮಾಡ್ಬೋದು. ನಾವೊಂದು ಸುಮಾರು ಹುಡುಕಿದ ಮೇಲೆ ಉಂಟಲ್ಲ, ಈ ಸೀಟನ್ನು ಹಿಂದೆ ಮಾಡೋದು ಹೇಗೆ ಅಂತೇಳಿ ಗೊತ್ತಾಯ್ತು ನಮಗೆ. ಇಲ್ಲಿ ಬಟನ್ ಉಂಟಲ್ಲ, ಈ ಬಟನ್ ಆಯಿತಾ, ಇದನ್ನು ಹೀಗೆ ಒತ್ತಿ ಹಿಡಿದು ಸೀಟನ್ನು ಹಿಂದೆ ತಳ್ಳಿದರೆ ಹಿಂದೆ ಹೋಗ್ತದೆ. ವೆರಿ ಸಿಂಪಲ್.
ಮುಂದೆ ಮುಂದೆ.
ಆದರೆ ನೀ ಎಲ್ಲಿದ್ದರೆ ಒತ್ತಿರೋದು ಹಿಂದೆ ಹೋಗ್ತದೆ. ಹಾಂ, ಅಷ್ಟೇ ಆಯ್ತಲ್ಲ, ಇಷ್ಟೇ demonstration.
ಹಾ,
Thank you.
thank you.
So ಊಟ ಬಂದಿದೆ, ಟೈಮು ಹನ್ನೆರಡು ಇಪ್ಪತ್ತಾಯಿತು. ಯಾಕಂದರೆ ನಮಗೆ ಒಂದು ಮುಕ್ಕಾಲಕ್ಕೆ ಇಳಿಬೇಕು. ಸೊ ಊಟದಲ್ಲಿ ಎಂತೆಲ್ಲ ಇದ್ದಮ್ಮ? ಬಾಯ್ಲ್ಡ್ ರೈಸ್, ಇದು ವೆಜ್. ಸೊ ಇದೇನೋ ಒಂದು ಸಾಂಬಾರು, ಏನಂದ್ರೆ ಇದು ಚಪಾತಿ, ಅದು ಚಪಾತಿ, ಆಮೇಲೆ ಇದಿಲ್ಲ ಆಮೇಲೆ ಮಿಲ್ಮ ಕರ್ಡು, ಚಪಾತಿ ಇದೆಲ್ಲ ಉಂಟು. ಇನ್ನು ಐಸ್ ಕ್ರೀಮ್ ಬರ್ಲಿಕ್ಕೆ ಉಂಟಂತೆ, ನೋಡುವ ಏನಾಗ್ತದೆ ಅಂತೇಳಿ. ಕೊಲ್ಲಂ ರೀಚ್ ಆಗ್ತಾ ಬಂದು ಆರು ಕಿಲೋಮೀಟರ್ ಉಂಟು ಇನ್ನು. ಹಾಂ, ಯಾವ ಸೈಡಲ್ಲಿ ಬಂತಿಲ್ಲ,
ಅದು ಹೇಳು ಈಗ.
ಹೇಳ್ತೇನೆ.
ಇಳಿದ ಮೇಲೆ ಹೇಳ್ತಾಳೆ.
भारतीय रेल के साथ यात्रा करने के लिए आपका धन्यवाद।
ಓಪನ್ ಆಗ್ತದೆ ಆಯ್ತಾ?
ಹಾಂ,
Doors open on left side.
ಆಗಲ್ಲ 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 ಗಡಿ. ಎಸ್, ಸೊ ನಾವು ಕೊಲ್ಲಮಿಗೆ ರೀಚ್ ಆಗಿದ್ದೇವೆ. ಕೊಲ್ಲಂ ಜಂಕ್ಷನ್ ಒಂದು ಐವತ್ತೆಂಟಕ್ಕೆ. ಸೊ ನಾವಿಲ್ಲಿ ರೈಲ್ವೆ ಸ್ಟೇಷನ್ ಇಳಿದ ಕೂಡಲೇ ಒಬ್ಬರು ಟ್ಯಾಕ್ಸಿ ಡ್ರೈವರ್ ಸಿಕ್ಕಿದ್ರು. ಅವರು ಒಂದೂವರೆ ಸಾವಿರ ಅಂತೇಳಿ ನಾವು ಬಾರ್ಗೇನ್ ಮಾಡಿ ಮಾಡಿ ಸಾವಿರದ ಇನ್ನೂರಕ್ಕೆ ಒಪ್ಪಿದ್ದಾರೆ. ಈಗ ನಮ್ಮ ಹೋಮ್ ಸ್ಟೇಗೆ ಕರ್ಕೊಂಡು ಹೋಗ್ತೇನೆ ಅಂತೇಳಿ ಹೇಳಿದ್ದಾರೆ. ಸ್ವಿಫ್ಟ್ ಡಿಸೈರ್ ಕಾರ್ ಅಂತೆ. ನೋಡಿ, ಅಲ್ಲಿ ಬೇಕಾದ ಜಾಗ ಅದು.
ചിലപ്പോൾ പാലത്തിൽ കിടക്കുന്ന അടി നടന്നപ്പോൾ ഒരു മാർഗമില്ല ഫുഡ് കൊണ്ട് കൊടുക്കാൻ.
ಹ್ಞೂ,
എല്ലാം ദാരിദ്ര്യം പട്ടിണിയും ബഹളമായിട്ട് കിടക്കുന്ന രംഗമൊക്കെ എടുത്ത് കാണിക്കുന്നത്.
ಇದಿಪ್ಪ ಓಪನ್ ಅಮ್ಮ ಲೇಟ್ ಅವಲ್ಲ ಈ ವರ್ಷ?
ഈ വർഷം ഈ വർഷം ഈ വർഷം കമ്മീഷൻ ചെയ്ത
ಓಕೆ.
വർക്കല ശിവഗിരി അറിയാമോ? ശിവഗിരി, വർക്കല ശിവഗിരി എന്ന സ്ഥലമുണ്ട്.
ಓಕೆ.
ശ്രീനാരായണ ഗുരുവിൻ്റെ ഒരു ഒരു വലിയ.
ಹಾಂ ಹಾಂ. ಇಲ್ಲಿ ಅಂತ ಕಾಣ್ತಾ ಉಂಟಲ್ಲ, ಇದನ್ನು ಕೊಲ್ಲಂತೋಡು ಅಂತೇಳಿ ಹೇಳ್ತಾರಂತೆ. ಸೊ ಇದರಲ್ಲಿ ಬೋಟಿನಲ್ಲಿ ಹೋಗುವ ಹಾಗೆ ಮಾಡ್ತಾರೆ ಅಂತೇಳಿ. ಸೊ ಅಂಥದ್ದೊಂದು ಸೆಂಟ್ರಲ್ ಗೌರ್ಮೆಂಟ್ನ ಪ್ರಾಜೆಕ್ಟ್ ಅಂತ ಇದು. ಸೊ ಅದರ ಬಗ್ಗೆ ಹೇಳ್ತಾ ಇದ್ರು ಆ್ಯಕ್ಚುಲಿ.
ಆಯ್ತು. ಹಾಂ,
ಸೊ ಇದು ನಮ್ಮದು ರೂಮು ವರ್ಕಳದಲ್ಲಿ ಆ್ಯಕ್ಚುಲಿ. ಈ ರೂಮಿಗೆ ಮೂರು ಸಾವಿರದ ಐನೂರು ಸಮಥಿಂಗ್. So two nights.
ಹಾ, ಅಲ್ಲಿಂದ ಊಬರ್ ಇಲ್ಲ, ಅಲ್ಲಿಂದ ಇದ್ದ.
ಎಲ್ಲಿಂದ? ಅಲ್ಲ ಇದ್ದೋಳಿ. ಹಾಂ,
ಎಲ್ಲಿಗೆ ಹೋಗ್ಬಾರ್ದು?
ಮತ್ತೆ ಯಾಗ ಊಬರನ್ನೇ ನೋಡಿದ್ದಲ್ದ?
ಇಲ್ಲಿಗೆ ಊಬರ್ ನೋಡಿದೆ, ಅಲ್ಲೆಲ್ಲ ಅರೌಂಡ್ ಒಂಬೈನೂರು ರೂಪಾಯಿ ಇತ್ತು.
ಹಾಂ,
ಒಂಬೈನೂರು ಸಾವಿರ ರೂಪಾಯಿ ಇತ್ತು.
ಒಂದಲ್ಲ ರಜಾ ಬಿಟ್ಟಿಲ್ಲ
ಎಷ್ಟಿತ್ತು
ಅದೇ ಹಾಕಿ ಬಿಟ್ಟಿದ್ದಾರೆ.
ಎಂತ ಹೇಳಿದ್ರು, ರಿವರ್ಸ್ ಎಲ್ಲ ಹೋಗಿ ಹಾಕೊಳ್ಳಿ.
ಹಬ್ಬ ಒಂಬೈನೂರ ಹತ್ತು.
ಎಷ್ಟಿತ್ತು? ಒಂಬೈನೂರಕ್ಕೆ ಹೋಗ್ಬಾರ್ದು ಇಲ್ಲಿಗೆ?
ಸೊ ಇದು ರೂಮು ಆ್ಯಕ್ಚುಲಿ ಡಬಲ್ ಬೆಡ್ ಎಲ್ಲ ಉಂಟು, ರೂಮ್ ಒಳ್ಳೆದುಂಟು, ಗುಡ್.